Hello, welcome back to my YouTube channel. ಸ್ನೇಹಿತರೆ, ನಾನಿವತ್ತು ಸೋರೆ ಸೊಪ್ಪು ಸೋರೆ ಸೊಪ್ಪು ಮತ್ತು ಗಣಕೆ ಸೊಪ್ಪು ಇವೆರಡನ್ನೂ ಮಿಕ್ಸ್ ಮಾಡಿಬಿಟ್ಟು, ಹಾಗೆ ನೋಡಿ ಇದು ಸೆಣಬು ಹೂವು ಬರುತ್ತಲ್ಲ, ಸೆಣಬಿನ ಹೂವು ಅಂತಾರೆ ಇದನ್ನು. ಇದನ್ನೆಲ್ಲ ಈ ಥರ ಮೇಲ್ಗಡೆ ಸಿಪ್ಪೆ ಇದೆ, ಈ ಥರ ಇದೆಯಲ್ಲ, ಇದನ್ನು ತೆಗೆದ್ಬಿಟ್ಟು ಸಾಂಬಾರು ಮಾಡ್ತಾರೆ ಇದು. ಮತ್ತು ಸೋರೆಕಾಯಿ, ಸಣ್ಣ ಸಣ್ಣದು ಸೋರೆಕಾಯಿ ಎಲ್ಲ ಇದೆ ನೋಡಿ. ನೋಡಿ ಇದನ್ನೆಲ್ಲ ಹಾಕ್ಬಿಟ್ಟು ಒಂದು ಬಸ್ ಸಾಂಬಾರು ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ತೊಗರಿಬೇಳೆ ಮತ್ತು ಹೆಸ್ರುಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಮುದ್ದೆಗಾಗಲಿ ಅನ್ನಕ್ಕಾಗಲಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ಬಸ್ ಸಾಂಬಾರು ಮಾಡ್ತಿರೋದಿದ್ದು ಈಸಿಯಾಗಿರುತ್ತೆ ನೋಡಿ. ಸೋರೆಕಾಯಿ ಸೊಪ್ಪು, ಸೋರೆಕಾಯಿಂದು ಪಲ್ಯ ಮಾಡಿರ್ತೀರಾ, ಸೋರೆಕಾಯಿ ಸಾಂಬಾರು ಮಾಡಿರ್ತೀರಾ, ಸೋರೆ ಸೊಪ್ಪಿನ ಸಾಂಬಾರು ಮಾಡಿರಲ್ಲ. ಅದಕ್ಕೆ ನಾನು ಸೋರೆ ಸೊಪ್ಪು ತೋರಿಸ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ನೋಡಿ. ಯಾವ ಥರ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ನಾನಿವಾಗ ಮೊದಲಿಗೆ ಸೋರೆ ಸೊಪ್ಪನ್ನ ಸೋಸ್ಕೋಬೇಕಾದ್ರೆ ನೋಡಿ ಈ ಥರ ಹಿಂಗೆ ಉದ್ದುದ್ದ ಬಳ್ಳಿ ಥರ ಇದೆಯಲ್ಲ, ಅದನ್ನೆಲ್ಲ ಕಟ್ ಮಾಡ್ಕೊಳ್ಳಿ. ನೋಡಿ ಇದನ್ನೆಲ್ಲ ತೆಗ್ದು ತೆಗ್ದು ತೆಗ್ದಾಕಬೇಕು. ಹಾಂ, ಇಷ್ಟು ಹ್ಞೂ ನೋಡಿ ಇಷ್ಟಿದ್ರೆ ಸಾಕು. ಈ ಥರ ಸೋಸ್ಕೊಳ್ಳಿ. ನೋಡಿ ಇದರಲ್ಲೂ ಅಷ್ಟೇ ಈ ಥರ ಬಳ್ಳಿನ ತೆಗಿಬೇಕು ನೋಡಿ ಈ ಥರ. ನೋಡಿ ಈಗೆಲ್ಲ ಹೊಸ್ದಾಗೆಲ್ಲ ಮದುವೆ ಆಗಿರ್ತಾರೆ, ಮತ್ತು ಬಿಗಿನರ್ಸ್ಗಳಿರ್ತಾರೆ, ಬ್ಯಾಚುಲರ್ಸ್ ಇರ್ತಾರೆ, ಅವರಿಗೆಲ್ಲ ಈ ಥರ ಸಾಂಬಾರು ಮಾಡ್ಲಿಕ್ಕೆ ಗೊತ್ತಿರಲ್ಲ, ಮತ್ತು ಸೋಸೋದು ಮೆಥಡೇ ಗೊತ್ತಿರಲ್ಲ, ಸೋಸೋದು ಯಾವ ಥರ ಅಂತಲೇ ಗೊತ್ತಿರಲ್ಲ. ನೋಡಿ ಈ ಥರ ಎಲ್ಲನೂ ಈ ಥರ ಇದೆಲ್ಲನೂ ತೆಗಿಬೇಕು. ಇದನ್ನು ಅಷ್ಟೇ ನೋಡಿ ಈ ಥರ ಹಿಂಗೆ ಇದನ್ನೆಲ್ಲ ಸೋಸ್ಕೊಳ್ಳಿ ಇದನ್ನು. ಹಾಂ, ಈ ಥರ ಈ ಥರ ಸಣ್ಣ ಸಣ್ಣ ಮೊಗ್ಗೆಲ್ಲ ಇತ್ತು ಅಂದರೆ ಏನು ಪ್ರಾಬ್ಲಮ್ ಇಲ್ಲ, ಇದು ಸೋಸ್ಕೊಳ್ಳಿ. ಈ ಗಣಕೆ ಸೊಪ್ಪಲ್ಲೂ ಅಷ್ಟೇ, ಗಣಕೆ ಸೊಪ್ಪಲ್ಲಿ ನೋಡಿ, ಗಣಕೆ ಸೊಪ್ಪಲ್ಲಿ ನೋಡಿ ಈ ಥರ ಹಣ್ಣಿರುತ್ತೆ, ಈ ಹಣ್ಣೆಲ್ಲ ತೆಗಿಬೇಕು. ಹಣ್ಣು ತೆಗ್ದು ಈ ಥರ ಕುಡ್ಕುಡಿನ ಮಾತ್ರ ಕಟ್ ಮಾಡ್ಕೊಳ್ಳಿ ಸಾಕು. ನೋಡಿ ಹ್ಞೂ ಇದು ಬೇಡ, ಈ ಥರ ಕುಡ್ಕುಡಿನ ಕಟ್ ಮಾಡ್ಕೊಳ್ಳಿ. ನೋಡಿ ಈ ಥರ ಸೊಪ್ಪು ಸೊಪ್ಪು ಮಾತ್ರನ ಈ ಕುಡಿನ ಕಟ್ ಮಾಡ್ಕೊಳ್ಳಿ ಸಾಕು ಈ ಥರ ಗಣಕೆ ಸೊಪ್ಪಲ್ಲಿ. ನೋಡಿ ಇಲ್ಲಿ ಒಂದು ಸೆಣಬಿನ ಮೊಗ್ಗಿದೆ, ಸೆಣಬಿದೆ, ಸೆಣಬಿನ ಮೊಗ್ಗಿದೆ. ಇದನ್ನು ಅಷ್ಟೇ ನಾವು ಈ ಥರ ನೋಡಿ ಇಲ್ಲಿ ಮೇಗಡೆ ಇದೆಯಲ್ಲ, ಇದನ್ನು ತೆಗಿಬೇಕು. ಇದನ್ನು ಇದನ್ನು ತೆಗೆದ್ರೆ ಹೂವು ಸಿಗುತ್ತಲ್ಲ, ಹೂವನ್ನು ಹಾಕಿ ಚೆನ್ನಾಗಿರುತ್ತೆ ಸಾಂಬಾರು ಕೂಡ. ನೋಡಿ ಈ ಥರ ನೋಡಿ ಈ ಥರ ಮೊಗ್ಗಿರುತ್ತಲ್ಲ, ಇದನ್ನ ಮೇಗಡೆ ಸಿಪ್ಪೆ ತೆಗಿಯೋದು ಇದನ್ನು.
ಇದು ಇದನ್ನು ತಗೊಳ್ಳೋದು. ಹಾಗೆ ಸೋರೆಕಾಯಿ, ಸಣ್ಣ ಸಣ್ಣ ಸೋರೆಕಾಯಿ ಇದೆಯಲ್ಲ, ಇದನ್ನು ಸಹ ಕಟ್ ಮಾಡಿ ಹಾಕಿ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬಂದಿರುತ್ತೆ. ನೋಡಿ, ಈ ಸೋರೆಕಾಯಿನ ಕಟ್ ಮಾಡಿ ಹಾಕೋದು. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ನಾನು ಇವಾಗ ಸೊಪ್ಪನ್ನೆಲ್ಲ ಸೋಸಿಟ್ಟಿದ್ದೀನಿ. ಇದ್ರ ಜೊತೆಗೂ ಇದನ್ನು ಅಷ್ಟೇ, ಇದು ಮತ್ತು ಇವಾಗ ಸೊಪ್ಪೆಲ್ಲ ಸೋಸಿಟ್ಟಿದ್ದೀನಿ. ಇದನ್ನು ನಾವು ಕಟ್ ಮಾಡಬೇಕು. ಸೆಣಬಿನ ಹೂವನ್ನು ಅಷ್ಟೇ, ಇದನ್ನು ಸಹ ಸೋಸಿದ್ದೀನಿ. ಇದನ್ನು ನೀಟಾಗಿ ಸಣ್ಣದಾಗಿ ಇವಾಗ ಕಟ್ ಮಾಡಬೇಕು. ಇದ್ರ ಜೊತೆಗೆ ಗಣಕೆ ಸೊಪ್ಪು ಒಂದೇ ಹಾಕಬೇಕು ಅನ್ನೋದಿಲ್ಲ, ಬೇರೆ ಯಾವ ಸೊಪ್ಪಿದ್ರೂ ಸಾಕು ಹಾಕ್ಬೋದು. ಸೋರೆ ಸೊಪ್ಪಿನ ಜೊತೆ ಗಣಕೆ ಸೊಪ್ಪು ಒಂದೇ ಹಾಕಬೇಕು ಅನ್ನೋದಿಲ್ಲ, ಬೇರೆ ಯಾವ್ದಾದ್ರು ಸೊಪ್ಪು ಹಾಕ್ಬೋದು. ಅದರ ಜೊತೆಗೆ ಸಾಂಬಾರು ಮಾಡ್ಬೋದು. ಇದನ್ನು ಇವಾಗ ತೊಳೆದ್ಬಿಟ್ಟು ಕಟ್ ಮಾಡೋಣ. ನೋಡಿ ಸ್ನೇಹಿತರೆ, ನಾನು ಇವಾಗ ಸೊಪ್ಪನ್ನ ಕಟ್ ಮಾಡಿ ವಾಶ್ ಮಾಡಿ ಒಂದು ಕುಕ್ಕರ್ಗೆ ಹಾಕಿಟ್ಟಿದ್ದೀನಿ. ಇವಾಗ ಅದ್ರ ಜೊತೆಗೆ ನೋಡಿ, ಹಸಿರು ಮೆಣಸಿನ್ಕಾಯಿ ಒಂದು ಆರು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು ಮೂರು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಹುಳಿ ಟೊಮೊಟೊ, ಅದ್ರ ಜೊತೆಗೆ ಹೆಸ್ರು ಕಾಳು. ಇದನ್ನು ಅಷ್ಟೇ ನೆನೆಸಿಲ್ಲ ನಾನು, ಹಾಗೆ ಗಟ್ಟಿ ಕಾಳನ್ನೇ ವಾಶ್ ಮಾಡಿ ಹಾಕ್ತಾಯಿರೋದು. ಹಾಗೆ ಅದ್ರ ಜೊತೆಗೆ ಒಂದು ಕಪ್ಪು ತೊಗರಿಬೇಳೆ, ಇದನ್ನು ಅಷ್ಟೇ, ಇದನ್ನು ನೆನೆಸಿಲ್ಲ ನಾನು, ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಸೊಪ್ಪಿಗೆಲ್ಲ ಉಪ್ಪು ಹಿಡಿಯೋಕ್ಕೋಸ್ಕರ ಉಪ್ಪು. ಇಷ್ಟನ್ನು ನಾನು ನೀರು ಹಾಕ್ಬಿಟ್ಟು ಒಂದೆರಡು ವಿಷಲ್ ಹೊಡೆಸ್ಕೊಳ್ತಾ ಇದ್ದೀನಿ. ನೋಡಿ, ನೀರು ಹಾಕ್ಬಿಟ್ಟು ವಿಷಲ್ ಹೊಡೆಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾನಿವಾಗ ಖಾರ ರುಬ್ಬಲಿಕ್ಕೆ ಸೊಪ್ಪು ತಗೊಂಡಿದ್ದೀನಿ, ಮತ್ತು ತೆಂಗಿನಕಾಯಿ ತುರಿ ಒಂದು ಕಪ್ ತಗೊಂಡಿದ್ದೀನಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಈರುಳ್ಳಿ, ಸಾಂಬಾರು ಸೊಪ್ಪು, ಟೊಮೊಟೊ, ಹಾಗೆ ಒಂದು ಸ್ಪೂನ್ ಖಾರ ಪುಡಿ, ಒಂದು ಸ್ಪೂನ್ ಜೀರಿಗೆ ತಗೊಂಡು ಇಷ್ಟನ್ನು ನಾನು ನೀರು ಹಾಕೊಂಡು ಸಣ್ಣದಾಗಿ ರುಬ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಹಾಕ್ಬಿಟ್ಟು ಸೊಪ್ಪು ನೀರನ್ನು ಬೇರೆ ಬೇರೆ ಮಾಡ್ಕೊಳ್ಳಿ. ಒಂದು ಜಾಲರಿಗೆ ಹಾಕ್ಬಿಟ್ಟು ಸೊಪ್ಪು ಮತ್ತು ನೀರನ್ನು ಎರಡನ್ನೂ ಬೇರೆ ಮಾಡ್ಕೊಂಡಿದ್ದೀನಿ. ಈ ನೀರು ಚೆಲ್ಲಬೇಡಿ, ಇಟ್ಕೊಂಡಿರಿ ಬೇಕು. ಒಗ್ಗರಣೆ ಮಾಡಲಿಕ್ಕೆ ಒಂದು ಕುಕ್ಕರ್ ಪಾತ್ರೆ ಇಟ್ಟಿದ್ದೀನಿ. ಕುಕ್ಕರ್ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ.
ಆಯಿಲ್ ಬಿಸಿ ಆದಮೇಲೆ ಒಂದು ಸಣ್ಣ ಸ್ಪೂನಲ್ಲಿ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಜಸ್ಟ್ ಒಂದು ಮಿನಿಟ್ ಈ ಥರ ಫ್ರೈ ಆದಮೇಲೆ ಇದಕ್ಕೆ ರುಬ್ಬಿರೋಂಥ ಖಾರನ ಒಂದು ಸ್ಪೂನ್ ಸೇರಿಸ್ತಾ ಇದ್ದೀನಿ. ಲೋ ಫ್ಲೇಮ್ ಮಾಡ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ಇವಾಗ ನಾನು ರುಬ್ಬಿರೋಂಥ ಖಾರ ಎಲ್ಲ ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಸೋಸಿರೋಂಥ ನೀರಿದೆಯಲ್ಲ ಅದನ್ನು ಸಹ ಇದ್ರ ಜೊತೆಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಇವಾಗ ಸಾಂಬಾರು ಕುದಿ ಬರ್ತಾ ಇದೆ. ಚೆನ್ನಾಗಿ ಕುದಿಬೇಕು ಸಾಂಬಾರು. ಇವಾಗ ನಾವು ಸೊಪ್ಪು ಒಗ್ಗರಣೆ ಮಾಡ್ಕೊಂಡು ಬರೋಣ. ಸಾಂಬಾರು ಕುದಿಲಿ ಈ ಕಡೆ. ಇವಾಗ ಸೊಪ್ಪು ಒಗ್ಗರಣೆ ಮಾಡಲಿಕ್ಕೆ ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಬಿಸಿ ಆದಮೇಲೆ ಆಯಿಲ್ ಹಾಕಿದ್ದೀನಿ. ಆಯಿಲು ಜೊತೆಗೆ ಒಂದೇ ಒಂದು ಒಣ ಮೆಣಸಿನ್ಕಾಯಿ ಹಾಕಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಟಿರೋಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಸಾಂಬಾರು ಕುದೀತೈತೆ. ಇದಕ್ಕೆ ನಾನು ಮೊದಲೇ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೆ, ಇವಾಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು, ಸಾಂಬಾರು ರೆಡಿ ಆಗುತ್ತೆ. ಇವಾಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇದ್ರ ಜೊತೆಗೆ ಇವಾಗ ನಾನು ಸೊಪ್ಪು ಸೇರಿಸ್ತಾ ಇದ್ದೀನಿ. ಈ ಥರ ಫ್ರೈ ಆದಮೇಲೆ ಇವಾಗ ತೆಂಗಿನಕಾಯಿ ಸೇರಿಸ್ತಾ ಇದ್ದೀನಿ. ನೋಡಿ, ಈ ಥರ ಪಲ್ಯ ಮಾಡ್ಕೊಂಡ್ರೆ ಸೊಪ್ಪು ಪಲ್ಯ ಸಾಂಬಾರೆಲ್ಲ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ನಾನು ಒಂದು ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಮುದ್ದೆಗೆ ಮತ್ತು ಸೊಪ್ಪು ಸಾಂಬಾರು ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆ ಕಾಂಬಿನೇಷನ್ ಮುದ್ದೆಗಂತೂ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.